ಭಾರತೀಯ ಜನತಾ ಪಾರ್ಟಿ ಹಾಗೂ ಜಾತ್ಯತೀತ ಜನತಾದಳದ ಮೈತ್ರಿ ಅಭ್ಯರ್ಥಿಯಾಗಿ ನಾಮಪತ್ರವನ್ನ ಸಲ್ಲಿಕೆ ಮಾಡ್ತಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ರಾಜಮನೆತನ, ಮೈಸೂರಿನ ಯದುವಂಶದ ರಾಜಮನೆತನದ ಕುಡಿ ಯದುವೀರ ಕೃಷ್ಣದತ್ತ ಚಾಮರಾಜ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಎಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ಹಾರ್ದಿಕವಾದ ಸ್ವಾಗತವನ್ನ ಕೋರ್ತೇವೆ. ಪಾರ್ಟಿಗೆ, ಜಾತ್ಯತೀತ ಜನತಾದಳಕ್ಕೆ ಜೆಡಿಎಸ್ ಅವರು ಕೂಗದೇವರಪ್ಪ ಜಯರಪ್ಪಗೆ ಅಭ್ಯರ್ಥಿ ಮಹಾರಾಜ ಯದುವೀರ್ ಒಡೆಯರವರ ನಾಮ ಸಲ್ಲಿ ನಾಮಪತ್ರ ಸಲ್ಲಿಕೆಯ ಈ ಶುಭ ಗಳಿಗೆಯಲ್ಲಿ ಕಾರ್ಯಕರ್ತ ಬಂಧುಗಳು ಹಾಗೂ ಜಾತ್ಯತೀತ ಜನತಾದಳದ ಕಾರ್ಯಕರ್ತ ಬಂಧುಗಳಿಗೆ ಹಾರ್ದಿಕವಾದಂತಹ ಸ್ವಾಗತವನ್ನ ಕೋರ್ತೇವೆ. ಈ ಶುಭ ಕಾರ್ಯದಲ್ಲಿ ನೇತೃತ್ವವನ್ನ ವಹಿಸಿರ್ತಕ್ಕಂತಹ ಭಾರತೀಯ ಜನತಾ ಪಾರ್ಟಿಯ ರಾಜ್ಯ ಅಧ್ಯಕ್ಷರಾದಂತಹ ಮಾನ್ಯ ಬಿ ವೈ ವಿಜೇಂದ್ರರವರಿಗೂ, ಜಾತ್ಯತೀತ ಜನತಾದಳದ ರಾಜ್ಯ ಅಧ್ಯಕ್ಷರಾದಂತಹ ಎಚ್ ಡಿ ಕುಮಾರಸ್ವಾಮಿ ರವರಿಗೂ
ನರೇಂದ್ರ ಮೋದಿ ಕಿ, ಮೈಸೂರು ಮಹಾರಾಜ್ ಕಿ, ತಾಯಿ ಚಾಮುಂಡೇಶ್ವರಿ ಕಿ, ಭಾರತ್ ಮಾತಾ ಕಿ, ಬಿಜೆಪಿ ಪಕ್ಷ ಕಿ.
ನಮ್ಮ ಶಾಸಕರಾಗಿರ್ತಕ್ಕಂಥ ಶ್ರೀವತ್ಸ ಅವರು ಮಾಜಿ ಮಂತ್ರಿಗಳಾಗಿರ್ತಕ್ಕಂಥ ರಾಮದಾಸ್ ಅವರು, ಮಡಿಕೇರಿ ಮತ್ತು ಮಡಿಕೇರಿ ಜಿಲ್ಲೆಯ ಒಬ್ಬ ಮಾಜಿ
media ವಾಹನ ಒಂಚೂರು ಮುಂದೆ ಹೋಗ್ತಾರೆ, media ವಾಹನ ಮುಂದೆ ಹೋಗಿ. ಮೈಸೂರಿಗೆ ಯದುವೀರರು, ದೇಶಕ್ಕೆ ಮೋದಿ, ದೇಶಕ್ಕಾಗಿ ಮೋದಿ. ಕಳೆದ ಹತ್ತು ವರ್ಷಗಳಿಂದ ಕಂಡಿದ್ದೀರಿ. ನನ್ನ ತಾಯಂದಿರಿಗೆ ಮನವಿ ಮಾಡ್ತೇನೆ, ನಮ್ಮೆಲ್ಲರಿಗೆ ಇವತ್ತು ಈ ಒಂದು ರಾಜಮನೆತನದ ಬಗ್ಗೆ ಗೌರವ ಏನಿದೆ, ಅವರು ರಾಜಮನೆತನವನ್ನು ಪ್ರತಿನಿಧಿಸುತ್ತಾ ಇದ್ರು. ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯದುವೀರ್ ಅವರು ಒಬ್ಬ ಸಾಮಾನ್ಯ ಪಿರಿಯಾಪಟ್ಟಣದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಮಾದೇವಣ್ಣ ಅವರು, ಎಚ್ ಡಿ ದೇವೇಗೌಡರಿಗೆ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂತ ಶ್ರೀಯುತ ಸಿ ಎಚ್ ವಿಜಯಶಂಕರ್ ಅವರಿಗೆ, ನಮ್ಮ ಈ ಚುನಾವಣೆಯ ಪ್ರಭಾರಿಗಳಾದಂತ ಜೈ ಶ್ರೀರಾಮ್. ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ಅಮಿತ್ ಶಾ ಅವರಿಗೆ, ಎಚ್ ಡಿ ದೇವೇಗೌಡರಿಗೆ, ಕವಿ ಸಭೆಯನ್ನ ಉದ್ದೇಶಿಸಿ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಜಾತ್ಯತೀತ ಜನತಾದಳದ.